Hi friends, Oneindia Kannada ದ defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Russia ಹಾಗೆ Ukrain ಯುದ್ಧ ನಿಲ್ಲಿಸಲಿಕ್ಕೆ ಎಲ್ಲಾ ರೀತಿಯ ಪ್ರಯತ್ನ ಈಗ ಆರಂಭ ಆಗಿದ್ದು, ದಿನದಿಂದ ದಿನಕ್ಕೆ ಭೀಕರ ಸ್ವರೂಪ ಪಡಿತಾ ಇರುವಂತಹ ಯುದ್ಧಕ್ಕೆ ಅಂತ್ಯವನ್ನ ಕಾಣಿಸಲಿಕ್ಕೆ ಜಗತ್ತೇ ಒಂದಾಗ್ತಾ ಇದೆ. 2022ರಲ್ಲಿ ಆರಂಭವಾದ Russia ಹಾಗೆ Ukrain ನಡುವಿನ ಈ ಯುದ್ಧ ಈಗಾಗಲೇ ಬರೋಬ್ಬರಿ 2 ವರ್ಷ ಮೀರಿ ಮೂರನೇ ವರ್ಷಕ್ಕೆ ಕಾಲಿಟ್ಟಿದೆ. ಇದೇ ಸಮಯದಲ್ಲಿ ಈ ಯುದ್ಧಕ್ಕೆ ಹೇಗಾದರೂ ಬ್ರೇಕ್ ಹಾಕಬೇಕು ಎಂಬ ಪ್ರಯತ್ನಗಳು ಆರಂಭವಾಗಿದೆ. ಹಾಗಾದ್ರೆ ಯುದ್ಧ ನಿಲ್ಲಿಸುವಲ್ಲಿ ಭಾರತದ ಪಾತ್ರ ಏನು ನೋಡೋಣ. Russia ಹಾಗೆ Ukrain ನಡುವೆ ಭೀಕರ ಯುದ್ಧ ನಡೆಯುತ್ತೆ ಅಂತ ಕನಸಿನಲ್ಲೂ ಕೂಡ ಯಾರು ಊಹೆಯನ್ನ ಮಾಡ್ಕೊಂಡಿರ್ಲಿಲ್ಲ. ಆದ್ರೆ ಯಾವಾಗ ಯುದ್ಧ ಶುರುವಾಯಿತೋ ಆಗ್ಲೇ ಯುದ್ಧ ಕೆಲವೇ ದಿನಗಳಲ್ಲಿ ಮುಗಿದು ಹೋಗುತ್ತೆ ಎಂಬ ಭರವಸೆ ಕೂಡ ಇತ್ತು. ಆದ್ರೆ 2 ವರ್ಷಗಳಿಂದ ಅಂದ್ರೆ 2022ರಲ್ಲಿ ಆರಂಭವಾದ Russia ಹಾಗೆ Ukrain ಯುದ್ಧ ಇನ್ನೂ ನಿಂತಿಲ್ಲ. ಹೀಗೆ ಭಯದ ವಾತಾವರಣ ನಿರ್ಮಾಣವಾಗಿದ್ದು ಯಾವ ಕ್ಷಣದಲ್ಲಿ ಪರಮಾಣು ಬಾಂಬ್ ಬಳಕೆ ಆಗುತ್ತೋ ಎಂಬ ಆತಂಕ ಕಾಡ್ತಾ ಇದೆ. ಹೀಗಿದ್ದಾಗ ಈ ಭೀಕರ ಯುದ್ಧಕ್ಕೆ ಅಂತ್ಯವನ್ನ ಹಾಡಲಿಕ್ಕೆ ಇಡೀ ಜಗತ್ತೇ ಒಂದಾಗ್ತಾ ಇದೆ. ಭಾರತ ಸೇರಿ ಆಫ್ರಿಕಾ ದೇಶಗಳು, ಯುರೋಪ್ ದೇಶಗಳು ಈಗಾಗಲೇ ಭಾರಿ ಪ್ರಯತ್ನವನ್ನ ಶುರು ಮಾಡಿದೆ. ಯಾಕಂದ್ರೆ Russia ಹಾಗೆ Ukrain ಯುದ್ಧ ಪರಿಣಾಮ ಇಡೀ ಜಗತ್ತಿನ ನಡುಗಿ ಹೋಗಿದೆ. ಅಲ್ಲದೆ ಇಬ್ಬರು ಭೀಕರವಾದ ದಾಳಿಗಳನ್ನ ಮಾಡ್ತಾ ಇರುವ ಕಾರಣಕ್ಕೆ ಸಾವು ನೋವು ಕೂಡ ಹೆಚ್ಚಾಗ್ತಾ ಇದೆ. ಹೀಗಾಗಿ ಯುದ್ಧವನ್ನ ನಿಲ್ಲಿಸಿ ಶಾಂತಿಯನ್ನ ಕಾಪಾಡಿ ಎಂಬ ಕೂಗು ಕೇಳಿ ಬರ್ತಾ ಇದೆ. ಇನ್ನು ಈ ಎಲ್ಲ ಪ್ರಯತ್ನಗಳ ಮಧ್ಯೆ ವಿಶ್ವಸಂಸ್ಥೆ ಕೂಡ ಇದೇ ವಿಚಾರದಲ್ಲಿ ಮಹತ್ವದ ಹೆಜ್ಜೆನ ಇಡ್ಲಿಕ್ಕೆ ಮುಂದಾಗ್ತಾ ಇದೆ ಎಂಬ ಮಾಹಿತಿ ಹರಿದಾಡ್ತಾ ಇದೆ. ಈ ಪ್ರಯತ್ನಗಳನ್ನೆಲ್ಲ ನೋಡಿದ್ರೆ Russia ಹಾಗೆ Ukrain ಯುದ್ಧ ಇನ್ನೂ ಕೆಲವೇ ದಿನಗಳಲ್ಲಿ ಮುಗಿದು ಹೋಗುವಂತಹ ಸಾಧ್ಯತೆ ದಟ್ಟವಾಗಿದೆ. ಅಲ್ಲದೆ ಮತ್ತೊಂದು ಕಡೆ ಭಾರತ ಕೂಡ Ukrain Russia ಯುದ್ಧ ನಿಲ್ಲಿಸಲು ಪ್ರಯತ್ನವನ್ನ ಆರಂಭ ಮಾಡಿದೆ. ಒಟ್ನಲ್ಲಿ ಈ ಯುದ್ಧಕ್ಕೆ ಒಂದು ಅಂತ್ಯವನ್ನ ಹಾಡಲೇಬೇಕು, ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ಸ್ಥಿತಿ ಇನ್ನಷ್ಟು ಕಠಿಣ ರೂಪವನ್ನ ಪಡೆಯಬಹುದು. ಯಾಕಂದ್ರೆ ಎರಡೂ ಕಡೆ ಅತ್ಯಂತ ಉಗ್ರವಾಗಿರುವ ಅಸ್ತ್ರ ಬಳಕೆ ಮಾಡಲಾಗ್ತಾ ಇದೆ. ಹೀಗಾಗಿ ಭಯದ ವಾತಾವರಣ ಕೂಡ ನಿರ್ಮಾಣವಾಗಿದ್ದು ಎರಡೂ ಕಡೆ ಲಕ್ಷಾಂತರ ಜನ ಜೀವ ಬಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ಇನ್ನಷ್ಟು ಕೈಮೀರಿ ಹೋಗುವ ಮೊದಲು ಈ ಕುರಿತು ಕ್ರಮವನ್ನ ಕೈಗೊಳ್ಳುವುದು ಅಗತ್ಯ ಎಂಬ ಮಾತು ಇದೀಗ ಕೇಳಿ ಬರ್ತಾ ಇದೆ. Russia Ukrain ನಡುವೆ ಭೀಕರ ಯುದ್ಧ ನಡೆಯುವ ಸಮಯದಲ್ಲಿ ಜಗತ್ತಿನ ದೊಡ್ಡ ದೊಡ್ಡ ದೇಶಗಳೇ ಯುದ್ಧವನ್ನು ನಿಲ್ಲಿಸಲಿಕ್ಕೆ ಪರದಾಡ್ತಾ ಇವೆ. ಹೀಗಿದ್ದಾಗ ಕಳೆದ 2 ವರ್ಷದಿಂದ ನಿರಂತರವಾಗಿ ಯುದ್ಧ ನಡೀತಾ ಇದ್ದು ಲಕ್ಷಾಂತರ ಜನರು ಜೀವವನ್ನು ಕಳ್ಕೊಂಡಿದ್ದಾರೆ. ಈ ಸಮಯದಲ್ಲೇ ಭಾರತ ಕೂಡ ಯುದ್ಧಕ್ಕೆ ಬ್ರೇಕ್ ಹಾಕಲಿಕ್ಕೆ ಮುಂದಾಗಿದೆ. ಈ ಕುರಿತು ಇದೀಗ Ukrain ಅಧ್ಯಕ್ಷ ಜೆಲೆನ್ಸ್ಕಿ ಮಹತ್ವದ ಹೇಳಿಕೆಯನ್ನ ನೀಡಿದ್ದಾರೆ. ಹಾಗಾದ್ರೆ ಇದೀಗ Ukrain ನ ಅಧ್ಯಕ್ಷರು ಭಾರತದ ಬಗ್ಗೆ ಹೇಳಿದ್ದೇನು ನೋಡೋಣ. ಭಾರತ ಇದೀಗ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಹಿಡಿತವನ್ನ ಹೊಂದಿದ್ದು ಜಗತ್ತಿನ ಪ್ರತಿಯೊಂದು ದೇಶಕ್ಕೂ ಭಾರತ ಬೇಕೇ ಬೇಕು. ಯಾಕಂದ್ರೆ ಪ್ರಪಂಚದ ಪ್ರತಿಯೊಂದು ದೇಶ ಕೂಡ ಭಾರತ ಹಾಗೆ ಭಾರತೀಯರ ಜೊತೆಗೆ ಅನಿವಾರ್ಯ ಸಂಬಂಧವನ್ನ ಹೊಂದಿದೆ. ಹೀಗಿದ್ದಾಗ Ukrain ಕೂಡ ಭಾರತದ ಜೊತೆಗೆ ಸಂಬಂಧವನ್ನ ಸರಿ ಮಾಡಿಕೊಳ್ಳಿಕ್ಕೆ ಇದೀಗ ಹೊಸ ಹಾದಿಯನ್ನ ಹಿಡಿದಿದೆ. ಅದರಲ್ಲೂ ಕೂಡ ಕಳೆದ ತಿಂಗಳು ಪ್ರಧಾನಿ Narendra Modi ಅವರು Russia ಗೆ ಭೇಟಿ ನೀಡಿದಾಗ ಆಕ್ರೋಶವನ್ನ ಹೊರಹಾಕಿದ್ದ Ukrain ಅಧ್ಯಕ್ಷ ಈಗ ರಾಗವನ್ನ ಬದಲಿಸಿದ್ದು ಭಾರತದ ಬಗ್ಗೆ ಏನ್ ಹೇಳಿದ್ದಾರೆ ಗೊತ್ತಾ?
ಭಾರತದ ಶಕ್ತಿ ಈಗ ಇಡೀ ಜಗತ್ತಿಗೆ ಮತ್ತೊಮ್ಮೆ ಮನದಟ್ಟು ಆಗಿದ್ದು ಹೇಗೆ ಗೊತ್ತಾ? ನೋಡೋಣ. ಅಂದಹಾಗೆ ಭಾರತದ ಪ್ರಧಾನಿ Narendra Modi ಯವರು Ukrain ಗೆ ಭೇಟಿ ನೀಡಿ ಹೋದ ನಂತರ Ukrain ಅಧ್ಯಕ್ಷರು ಮಹತ್ವದ ಹೇಳಿಕೆ ನೀಡಿದ್ದಾರೆ. Russia ಮತ್ತು Ukrain ಯುದ್ಧದ ತಿಕ್ಕಾಟವನ್ನ ಬಗೆಹರಿಸಿ ಶಾಂತಿಯನ್ನು ಸ್ಥಾಪಿಸುವಲ್ಲಿ ಈಗ ಜಾಗತಿಕ ರಾಜತಾಂತ್ರಿಕ ಪ್ರಯತ್ನದಲ್ಲೂ ಭಾರತದ ಪಾತ್ರ ಮಹತ್ವದು ಅಂತ ಅಂದಿದ್ದಾರೆ. Ukrain ದೇಶದ ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಅವರು ಅಲ್ಲದೆ ಭಾರತವು ಬೃಹತ್ ಪ್ರಭಾವಿ ರಾಷ್ಟ್ರವಾಗಿದ್ದು ಭಾರತ ಈಗಲೂ ಕೂಡ ಯುದ್ಧ ಹಾಗೆ Russia ವಿಚಾರದಲ್ಲಿ ನಿಲುವನ್ನ ಬದಲಾಯಿಸಿಲ್ಲ ಅಂತ ಅಂದಿದ್ದಾರೆ ಜೆಲೆನ್ಸ್ಕಿ. ಈ ಮೂಲಕ ಯುದ್ಧ ಆದಷ್ಟು ಬೇಗ ನಿಲ್ಲಲಿದೆ ಅಂತ ಮುನ್ಸೂಚನೆಯನ್ನ ನೀಡಿದ್ದಾರೆ Ukrain ಅಧ್ಯಕ್ಷ. ಇನ್ನು ಸೋವಿಯತ್ Russia ಭಾಗವಾಗಿದ್ದ Ukrain ದೇಶಕ್ಕೆ 1991ರಲ್ಲಿ ಸ್ವಾತಂತ್ರ್ಯ ಸಿಕ್ಕಿತ್ತು. ಹೀಗೆ ಸೋವಿಯತ್ Russia ದಿಂದ ಸ್ವಾತಂತ್ರ್ಯ ಪಡೆದ ನಂತರ ಭಾರತದ ಪ್ರಧಾನಿಯೊಬ್ಬರು Ukrain ದೇಶಕ್ಕೆ ಭೇಟಿ ನೀಡಿದ್ದು ಇದೇ ಮೊದಲು. ಪ್ರಧಾನಿ ಮೋದಿಯವರು ಈ ವಿಚಾರದಲ್ಲಿ ಈಗ ಇತಿಹಾಸವನ್ನು ನಿರ್ಮಿಸಿದ್ದಾರೆ. ಇದೇ ಸಮಯದಲ್ಲಿ Ukrain ಅಧ್ಯಕ್ಷರು ಕೂಡ ಈ ಬಗ್ಗೆ ಹೆಮ್ಮೆ ಮತ್ತು ಸಂತಸದ ಮಾತನಾಡಿದ್ದಾರೆ. ಅಲ್ಲದೆ ಭಾರತದ ಜೊತೆಗೆ ಸಂಬಂಧ ಮತ್ತಷ್ಟು ಗಟ್ಟಿ ಮಾಡಿಕೊಳ್ಳುವಂತಹ ಮುನ್ಸೂಚನೆಯನ್ನ ನೀಡಿದ್ದಾರೆ. ಮಧ್ಯಪ್ರಾಚ್ಯದಲ್ಲಿ ಉದ್ವಿಗ್ನತೆಯನ್ನು ಹೆಚ್ಚಿಸಲಿಕ್ಕೆ Iran ಬಯಸೋದಿಲ್ಲ. ಆದರೆ ಟೆಹ್ರಾನ್ನಲ್ಲಿನ ಹಮಾಸ್ ವರಿಷ್ಠ ನಾಯಕ ಇಸ್ಮಾಯಿಲ್ ಹನಿಯೆ ಅವರ ಹತ್ಯೆಗೆ ಪ್ರತೀಕಾರ ದಾಳಿ ನಿಶ್ಚಿತ ಅಂತ Iran ಹೇಳಿದೆ. ಹನಿಯೆ ಹತ್ಯೆಗೆ ಪ್ರತೀಕಾರ ದಾಳಿ ನಿಶ್ಚಿತವಾಗಿದೆ ಮತ್ತು ಲೆಕ್ಕಾಚಾರದ ರೀತಿಯಲ್ಲಿ ನಡೆಯಲಿದೆ. Iran ಉದ್ವಿಗ್ನತೆಯನ್ನು ಹೆಚ್ಚಿಸಲಿಕ್ಕೆ ಬಯಸೋದಿಲ್ಲ, ಆದರೆ ಇದಕ್ಕೆಲ್ಲ ಹೆದರೋದು ಕೂಡ ಇಲ್ಲ ಅಂತ ಇರಾನಿಯನರ ವಿದೇಶಾಂಗ ಸಚಿವ ಅಬ್ಬಾಸ್ ಆರಕ್ಚಿ ಹೇಳಿದ್ದಾರೆ. ಇಸ್ಮಾಯಿಲ್ ಹನಿಯೆ ಹತ್ಯೆಗೆ Israel ಹೊಣೆ ಅಂತ Iran ದೂಷಿಸಿದ್ದು ಪ್ರತೀಕಾರ ದಾಳಿ ನಡೆಸೋದಾಗಿ ಪ್ರತಿಜ್ಞೆಯನ್ನ ಮಾಡಿದೆ. ಇತ್ತೀಚಿನ Ukrain ಪ್ರವಾಸದ ವೇಳೆ Pakistan ಕ್ಕೆ ಯಾವುದೇ ಮಾಹಿತಿ ನೀಡದೆ 46 ನಿಮಿಷಗಳ ಕಾಲ ಆ ದೇಶದ ಆಕಾಶದಲ್ಲಿ ಪ್ರಧಾನಿ Narendra Modi ಯವರ ವಿಮಾನ ಹಾರಾಟ ನಡೆಸಿರೋದು ಬೆಳಕಿಗೆ ಬಂದಿದೆ. ವಾಣಿಜ್ಯ ವಿಮಾನಗಳು ಹಾರಾಟ ನಡೆಸೋದಕ್ಕೆ ಅನುಮತಿ ನೀಡಿರುವ ದೇಶದ ಮೇಲೆ ಪ್ರಧಾನಿ ಅಥವಾ ಗಣ್ಯಾತಿ ಗಣ್ಯರ ವಿಮಾನ ಹಾರಾಟ ನಡೆಸೋದಕ್ಕೆ ಯಾವುದೇ ಮಾಹಿತಿ ನೀಡುವ ಅಥವಾ ಅನುಮತಿ ಕೇಳುವ ಅಗತ್ಯವಿಲ್ಲ. ಆದರೂ ಕೂಡ ಸಾಮಾನ್ಯವಾಗಿ ಮೊದಲಿಗೆ ಮಾಹಿತಿ ನೀಡುವ ಸಂಪ್ರದಾಯವಿದೆ. ಆದರೆ Ukrain ನಿಂದ ಸ್ವದೇಶಕ್ಕೆ ಮರಳುವಾಗ ಪ್ರಧಾನಿ ಮೋದಿ ಅವರನ್ನ ಹೊತ್ತಂತಹ ವಿಮಾನ Pakistan ಕ್ಕೆ ಯಾವುದೇ ಮಾಹಿತಿಯನ್ನು ನೀಡದೆ ಆ ದೇಶದ ಆಕಾಶದಲ್ಲಿ ಹಾರಿ ಭಾರತಕ್ಕೆ ಬಂದಿದೆ ಅಂತ Pakistan ದ ಪ್ರಮುಖ ದಿನಪತ್ರಿಕೆಯಾದ ಡಾನ್ ವರದಿ ಮಾಡಿದೆ. ಚಿತ್ರಾಲ್ನಲ್ಲಿ ಪಾಕ್ನ ವಾಯುಸೀಮೆಯನ್ನು ಪ್ರವೇಶಿಸಿದ ಮೋದಿ ವಿಮಾನ ಇಸ್ಲಾಮಾಬಾದ್ ಮತ್ತು ಲಾಹೋರ್ ಮೇಲೆ ಹಾರಾಟ ನಡೆಸಿ ಅಮೃತಸರದಲ್ಲಿ ಭಾರತವನ್ನ ಪ್ರವೇಶಿಸಿದೆ. ಪ್ರಧಾನಿಯವರ ವಿಮಾನ ಪಾಕ್ನ ಆಕಾಶದ ಮೇಲೆ ಹಾರಾಡಲು ಅನುಮತಿ ಪಡೆಯುವ ಅಗತ್ಯವಿಲ್ಲ. ಆದರೆ ಮೊದಲೇ ಮಾಹಿತಿ ನೀಡಿದ್ರೆ ಅವರ ವಿಮಾನಕ್ಕೆ ವಿಶೇಷ ಕೋಡ್ ನೀಡಿ ಅಡೆತಡೆ ಇಲ್ಲದೆ ವಿಮಾನ ಹಾರಲಿಕ್ಕೆ ಅನುವು ಮಾಡಿಕೊಡಲಾಗ್ತದೆ ಅಂತ Pakistan ದ ಸರ್ಕಾರಿ ಮೂಲಗಳು ಹೇಳಿವೆ. Pakistan ದ ಮೇಲೆ ಭಾರತದ ವಾಣಿಜ್ಯ ವಿಮಾನಗಳಿಗೆ ಹಾಗೂ ಭಾರತದ ಮೇಲೆ Pakistan ದ ವಾಣಿಜ್ಯ ವಿಮಾನಗಳಿಗೆ ಹಾರಾಟ ನಡೆಸಲಿಕ್ಕೆ ಸಂಪೂರ್ಣ ಅನುಮತಿ ಇದೆ. ಆದರೆ ಯುದ್ಧ ವಿಮಾನ ಹಾರಾಟಕ್ಕೆ ಮಾತ್ರ ನಿರ್ಬಂಧ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.